ಆಂಗ್ಲರ ವಸಾಹತುಶಾಹಿ ಭಾರತದ ದಂಡ ಸಂಹಿತೆ, ಅಪರಾಧ ದಂಡ ಸಂಹಿತೆ ಮತ್ತು ಸಾಕ್ಷ್ಯ ಕಾಯ್ದೆಗಳಿಗೆ ಸಂಸತ್ತಿನಲ್ಲಿ ತಿದ್ದುಪಡಿ ತರಲಾಗಿದ್ದು, ನೂತನ ಕಾಯ್ದೆಗಳು ಜುಲೈ 1ರಿಂದ ದೇಶಾದ್ಯಂತ ಜಾರಿಗೆ ಬರಲಿವೆ.
ಕೋರ್ಟ್ನಲ್ಲಿ
ದೂರದರ್ಶನದೊಂದಿಗೆ ಕೋಲಾರದ ಜಿಲ್ಲಾ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಧೀಶರಾದ ಜಿ.ಎ. ಮಂಜುನಾಥ್, ಕ್ರಿಮಿನಲ್ ಪ್ರಕರಣಗಳಲ್ಲಿ ಪೊಲೀಸರು ತನಿಖೆ ನಡೆಸುವ ಸಂದರ್ಭದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡುವುದು ಕಡ್ಡಾಯವಾಗಿದೆ. ಈ ವಿಡಿಯೋ ಚಿತ್ರಗಳು ನ್ಯಾಯಾಲಯಕ್ಕೆ ಸಾಕ್ಷಿಯಾಗುತ್ತವೆ ಎಂದರು.
ಧರಣಿ ಮಾಡ್ತಾರೆ. ಧರಣಿ ಮಾಡಿಬಿಟ್ಟು ಸೀಮೆಎಣ್ಣೆ ಸುರ್ಕೊಳ್ಳೋಕೆ ಹೋಗೋದು, ಬೆಂಕಿ ಹಚ್ಕೊಳ್ಳೋಕೆ ಪ್ರಯತ್ನ ಪಡೋದು, ಅದು that is a serious offence ಮಾಡಿದ್ದಾರೆ. ಈಗ ಯಾವುದೋ ಒಬ್ಬ ರಾಜಕೀಯ ನಾಯಕರಿಗೋಸ್ಕರ ಇವ್ರಿಗೇನೋ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಸೀಮೆಎಣ್ಣೆ ಸುರ್ಕೊಳ್ಳೋದು, ಪೆಟ್ರೋಲ್ ಸುರ್ಕೊಳ್ಳೋದು ಮಾಡ್ತಾರೆ. ಈ ಥರ ಎಲ್ಲ ಈಗ ಅಫೆನ್ಸ್ ಆಗಿ ಬಂದ್ಬಿಟ್ಟಿದೆ.
ತಿದ್ದುಪಡಿ ಮಾಡಿದ್ದಾರೆ. ಹೊಸದಾಗಿ ಭಾರತೀಯ ನಾಗರಿಕ ಸಂಹಿತೆ, ನ್ಯಾಯ ಸಂಹಿತೆ ಮತ್ತು ಇವತ್ತು ಹೊಸದಾಗಿ ಏನು ಹೆಸರು ತಂದಿದ್ದಾರೆ, ಕೆಲವೆಲ್ಲ ಕಲಮನ್ನು ಆ್ಯಡ್ ಮಾಡಿದ್ದಾರೆ.
ವಕೀಲರಾದ ಜಯರಾಂ, ಬ್ರಿಟಿಷರ ಕಾಲದ ಕ್ರಿಮಿನಲ್ ಕಾಯ್ದೆಗಳಿಗೆ ತಿದ್ದುಪಡಿ ಮಾಡಿ ಕೆಲವು ಕಲಂಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದರಿಂದ ಜನರಿಗೆ ತ್ವರಿತವಾಗಿ ನ್ಯಾಯ ದೊರೆಯಲಿದೆ ಎಂದರು.
ಕೆಲವನ್ನು ಅನ್ನೆಸರಿ ಕೆಲವೆಲ್ಲ ಇತ್ತು, 500 ಚಿಲ್ಲರೆ ಇದ್ದದ್ದನ್ನು ಭಾರಿ ಕಡಿತಗೊಳಿಸಿ ಇವತ್ತು ಬಹಳ ಸಿಂಪಲ್ಲಾಗಿ ಎಲ್ರಿಗೂ ಅರ್ಥ ಆಗೋ ರೀತಿ ಎಲ್ಲ ಆ್ಯಕ್ಟ್ಗಳನ್ನು ಏನು ತಿದ್ದುಪಡಿ ಮಾಡಿದ್ದಾರೆ. ಕೂಡ ಈ ಒಂದು ಹೊಸ ತಿದ್ದುಪಡಿ ಕಾಯ್ದೆಗಳಿಂದ ಬಹಳ ತ್ವರಿತವಾಗಿ ನ್ಯಾಯ ವಿತರಣೆ ಆಗ್ತದೆ ಮತ್ತು ಎಲ್ರಿಗೂ ಕೂಡ ನೊಂದವರಿಗೆ ಪರಿಹಾರ ಸಿಗ್ತದೆ.
ಪಾರ್ಲಿಮೆಂಟಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಹೊಸದಾಗಿ ಒಂದು ಅಮೆಂಡ್ಮೆಂಟ್ ಮಾಡಿ ಅವುಗಳೆಲ್ಲ ಹೊಸ ಸೇರ್ಪಡೆ ಮಾಡಿದ್ದಾರೆ.
ಮತ್ತೋರ್ವ ವಕೀಲರಾದ ಚಲಪತಿ, ಸೈಬರ್ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿದ್ದು, ಇಂತಹ ಅಪರಾಧಗಳಿಗೆ ಹೆಚ್ಚು ಶಿಕ್ಷೆ ವಿಧಿಸುವ ಅವಕಾಶ ಹಿಂದಿನ ಕಾಯ್ದೆಗಳಲ್ಲಿ ಇರಲಿಲ್ಲ.
ಮತ್ತೆ ಅನಗತ್ಯವಾಗಿ ಇದ್ದಂಥ ಕಾನೂನುಗಳನ್ನ ಕೆಲವನ್ನ ಕೈ ಬಿಟ್ಟು ಈಗ ಜಾರಿಗೆ ತರ್ತಾ ಇದ್ದಾರೆ. ಇದರಿಂದ ಸೈಬರ್ ಕ್ರೈಮ್ ಮಾಡೋರು ಕೂಡ ಪನಿಷ್ಮೆಂಟ್ ಇದೆ.
ಇದೀಗ ತಿದ್ದುಪಡಿಯಿಂದಾಗಿ ಎಲ್ಲ ರೀತಿಯ ಸೈಬರ್ ಅಪರಾಧಗಳಿಗೆ ಶಿಕ್ಷೆ ವಿಧಿಸಲಾಗುತ್ತದೆ ಎಂದು ಹೇಳಿದರು.
ಈಗ ಬರೋ ಹೊಸ ಕಾನೂನಲ್ಲಿ ಪನಿಷ್ಮೆಂಟ್ ಇದೆ. ಮೊದಲು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಕೂಡ ಈಗ ಕನ್ಸಿಡರ್ ಮಾಡ್ಬೇಕಂತ ಪಾರ್ಲಿಮೆಂಟಲ್ಲಿ ತೀರ್ಮಾನ ತಗೊಂಡಿದ್ದಾರೆ. ಇನ್ನು ಮುಂದೆ ಕೋರ್ಟ್ಗಳಲ್ಲಿ ಕೂಡ ಎಲೆಕ್ಟ್ರಾನಿಕ್ ಮೀಡಿಯಾ ಕಾನೂನನ್ನು ಮತ್ತು ಮುಂದೆ ವಿಚಾರಣೆಯನ್ನು ಪರಿಗಣಿಸಬೇಕಂತ ಕಾನೂನು ತಂದರೆ ಇದರಿಂದ ಎಲ್ರಿಗೂ ಅನುಕೂಲವಾಗ್ತಾ ಇದೆ.